ಬಿಜೆಪಿ ಧರ್ಮದ ಹಂಗಾಮ,
ನಾವೆಲ್ಲ ಹಿಂದೂ, ಇನ್ನು ಜೋರಾಗಿ, ನಾವೆಲ್ಲ ಹಿಂದೂ.
ಪಕ್ಷದ ರಾಜಕೀಯ ಸಮಾವೇಶಕ್ಕೆ ಧರ್ಮಸ್ಥಳವೇ ಬೇಕಿತ್ತಾ ಬಿಜೆಪಿಗೆ?
ಇವತ್ತು ನಾನು ಈ ಸಮಾವೇಶಕ್ಕೆ ಬಂದಿದ್ದೆ ಒಂದು ಕೆಟ್ಟ ಕನಸು ಅಂದೇಳಿ ತಿಳ್ಕೊಂಡಿದ್ದೀನಿ, ಕೆಟ್ಟ ಕನಸು ಅಂದೇಳಿ.
ಇದೆಂಥ ಧರ್ಮ ರಕ್ಷಣೆ? ಮಂಜುನಾಥ, ಈ ಬಿಜೆಪಿ ನಾಯಕರಿಗೊಂದಿಷ್ಟು ಬುದ್ಧಿ ಕೊಡಪ್ಪ. ವಿಷಯ ಇಷ್ಟೇ, ಈ ಬಿಜೆಪಿಯವರು ಮೊದಲೆಲ್ಲ ಎಲ್ಲಿ ಧರ್ಮ ದೇವರ ವಿವಾದ ಇದೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ರು. ಅವೆಲ್ಲ ಸಾಮಾನ್ಯವಾಗಿ ಹಿಂದೂಗಳ ಪರವಾಗಿಯೇ ಇರ್ತಾ ಇದ್ವು, ಜನರು ನಂಬ್ತಾ ಇದ್ರು. ಆದ್ರೆ ಕಾಲ ಬದಲಾಯ್ತು ನೋಡಿ, ಇವರ ಹಿಂದುತ್ವದ ಮಾರ್ಕೆಟ್ ಬಿದ್ದೋಯ್ತು. ಈಗ ಮೊದಲಿನ ಹಾಗೆ ಇವರ ಹಿಂದುತ್ವ ವ್ಯಾಪಾರ ಆಗ್ತಾ ಇಲ್ಲ. ಯಾಕೆಂದ್ರೆ ಹಿಂದೂಗಳಿಗೂ ಇವರ ಬಂಡವಾಳ ಗೊತ್ತಾಗಿ 2023ರಲ್ಲಿ ಅಧಿಕಾರದ ಬಂಧನದಿಂದ ವಿಮುಕ್ತಿಗೊಳಿಸಿದ್ದಾರೆ. ಇನ್ನು ನೀವು ವಾನಪ್ರಸ್ಥಕ್ಕೆ ಹೋಗಿ ಅಂತ ಕಳಿಸಿದ್ರು. ಹಾಗಾಗಿ ಈಗ ಇವರೇ ಇಲ್ಲದೆ ಇರೋ ಹಿಂದೂಗಳ ಸಮಸ್ಯೆಯನ್ನ ಸೃಷ್ಟಿ ಮಾಡಿ ಆಮೇಲೆ ಅದಕ್ಕೆ ಪರಿಹಾರ ಕಂಡು ಹಿಡಿಯೋ ಪ್ರಯತ್ನ ಮಾಡೋ ಪ್ಲಾನ್ ಮಾಡ್ತಾರೆ. ಅದೇ ನೋಡಿ ಧರ್ಮಸ್ಥಳದ ಪ್ರಕರಣ.
ಧರ್ಮಸ್ಥಳದಲ್ಲಿ ಸಾವಿರಾರು ರೇಪ್ ಔಟ್ ಇದೆ. ಏನು ಯಾವ ಯಾವ ಲೋಕದಲ್ಲಿದ್ದೀರಿ ನಾವು? ಯಾವ ಯಾವ ಲೋಕದಲ್ಲಿದ್ದೀರಿ? ಸಾವಿರಾರು ರೇಪು, ಸಾವಿರಾರು ಹೆಣಗಳು ಊತಿದ್ದಾರೆ ಅಂತ ಹೇಳಿ ಇಲ್ಲಿ ಬುರುಡೆ ಹುಡುಕಿದಾರಲ್ಲ, ಧರ್ಮಸ್ಥಳದಲ್ಲಿ ಬಂದು ಬುರುಡೆ ಹುಡುಕಿದ್ರಿ.
ಯಾವಾಗ ಚಿನ್ನಯ್ಯ ಅನ್ನೋ ವ್ಯಕ್ತಿ ಧರ್ಮಸ್ಥಳದಲ್ಲಿ ಶವ ಹೂತು ಹಾಕಿದೀನಿ ಅಂತ ಬನ್ನೋ ಆಗ್ಲೇ ಬಿಜೆಪಿಗೆ ಹೊಟ್ಟೆ ನೋವು ಶುರುವಾಗಿತ್ತು. ಎಸ್ಐಟಿ ರಚನೆ ಮಾಡೋ ಹೊತ್ತಿಗೆ ಹೊಟ್ಟೆ ನೋವು ಆಮಶಂಕೆಯಾಗಿ ಪರಿವರ್ತನೆಯಾಗಿತ್ತು. ಚಿನ್ನಯ್ಯ ತೋರಿಸಿದ ಗುಂಡಿಗಳಲ್ಲಿ ಏನೂ ಸಿಗ್ಲಿಲ್ಲ ಅನ್ನೋ ಸುದ್ದಿ ಹಬ್ಬತೋ ಆಗ ಬಿಜೆಪಿಯವರು ಎಸ್ಐಟಿ ರಚನೆ ಮಾಡಿದ್ದೇ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ, ಇದು ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರ ಅನ್ನೋ ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ತಾರೆ. ಆದ್ರೆ ಅಷ್ಟರಲ್ಲಿ ಆಗ್ಲೇ ಧರ್ಮಸ್ಥಳದ ದೇವಸ್ಥಾನ ಹಾಗೂ ಮಂಜುನಾಥನಿಗೆ ಅವಮಾನ ಆಗ್ತಿದೆ ಅನ್ನೋ ಸೇಮ್ ಸ್ಕ್ರಿಪ್ಟ್ ಇಟ್ಕೊಂಡು ಹೊರಗೆ ಬೇರೆಯವರು ಸಿನಿಮಾ ಮಾಡೋದಕ್ಕೆ ಹೊರಟಾಗಿತ್ತು. ಎಲ್ಲೂ ಆಗದೆ ಇರೋ ಅಪಚಾರವನ್ನ ಆಗಿದೆ ಅಂತ ಜನರನ್ನ ನಂಬಿಸೋದಕ್ಕೆ ಅವರಿಗಂತೂ ಅವರದ್ದೇ ಆದ ಕಾರಣ ಇತ್ತು. ಬಿಜೆಪಿ ಈ ಹಳ್ಳಕ್ಕೆ ತಾನಾಗೆ ಬಿತ್ತೋ ಅಥವಾ ಬೀಳೋ ನಾಟಕ ಆಡ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಧರ್ಮ ಸಂರಕ್ಷಣಾ ಸಮಾವೇಶ ಮಾಡ್ತೀವಿ ಅಂತ ಧರ್ಮಸ್ಥಳಕ್ಕೆ ಹೊರಟೇ ಬಿಡ್ತಾರೆ. ಆದ್ರೆ ಅಲ್ಲಿಗೆ ಹೋಗಿ ಮಾಡಿದ್ದು ಮಾತ್ರ ರಾಜಕೀಯ ಸಮಾವೇಶವಲ್ಲ. ಕಣ್ಣಿಗೆ ಕಾಣಿಸಿದ್ದು ಕೇಸರಿ, ಆದ್ರೆ ನಡೆಸಿದ್ದು ಇವರ ರಾಜಕೀಯ ಉಸಾಬರಿ. ಮಂಜುನಾಥ ಸ್ವಾಮಿಯ ಹೆಸರನ್ನ ಬಳಸಿಕೊಂಡು ಮಾಡಿದ್ದು ಕಾಂಗ್ರೆಸ್ ವಿರೋಧಿ ಭಾಷಣಗಳನ್ನ. ಈ ಸಭೆಗೆ ಬಂದಿದ್ದ ಮಹಾನಾಯಕರುಗಳು ಮಾತು ಶುರು ಮಾಡುವಾಗ ಧರ್ಮಸ್ಥಳ, ಮಂಜುನಾಥ ಸ್ವಾಮಿ, ವೀರೇಂದ್ರ ಹೆಗ್ಗಡೆ ಅಂತ ಹೇಳಿದ್ರು. ಕೆಲವೇ ಕ್ಷಣಗಳಲ್ಲಿ ಟರ್ನ್ ಆಗ್ತಾ ಇದ್ದದ್ದು ಕಾಂಗ್ರೆಸ್ ಕಡೆಗೆ. ಇದಕ್ಕೆ ಈ ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಒಬ್ಬೊಬ್ಬ ನಾಯಕರು ಉದುರಿಸಿದ ಅಣಿಮುತ್ತುಗಳೇ ಸಾಕ್ಷಿ.
ಧರ್ಮಸ್ಥಳಕ್ಕೆ ಅಪವಿತ್ರ ಮಾಡಿದ್ರಿ. ಇಡೀ ದೇಶ, ಇಡೀ ಪ್ರಪಂಚ ನೋಡ್ಬಿಡ್ತು. ಒಂದು ತಿಂಗಳ ಕಾಲ ಆ ಕುಟುಂಬ, ಧರ್ಮಸ್ಥಳದ ಹೆಗ್ಡೆ ಅವರ ಕುಟುಂಬ ಚಿತ್ರ ಹಿಂಸೆ ಅನುಭವಿಸ್ತು. ಆ ಶಾಪ ನಿಮಗೆ ತಟ್ಟಲ್ವಾ?
ಆ ಶಾಪ ನಿಮ್ಗೆ ಮುಟ್ಟಲ್ವಾ?
ಅಂದಹಾಗೆ ಬಿಜೆಪಿ ನಾಯಕರು ಮೊದಲೇ ಡಿಸೈಡ್ ಮಾಡಿದ ಹಾಗೆ ಕರೆಸಿರುವ ಎಲ್ಲಾ ಜನರಿಗೂ ಉಚಿತವಾಗಿ ಕೇಸರಿ ಶಾಲುಗಳನ್ನ ಕೊಟ್ಟಿದ್ರು. ಇದರ ಹೊರತಾಗಿ ಉಚಿತವಾಗಿ ಬೇರೆ ಏನೇನ್ ಕೊಟ್ಟಿದಾರೋ ಕಾಣಿಸಿಲ್ಲ. ಏನಾದ್ರೂ ಕೊಟ್ಟಿದ್ರೆ ಅದು ಅವರವರ ಜೇಬಿನೊಳಗೆ ಇರ್ಲಿ ಬಿಡಿ, ಆ ವಿಚಾರ ನಮ್ಗ್ಯಾಕೆ? ಆದ್ರೆ ನೀವೊಮ್ಮೆ ಗಮನಿಸಿ ನೋಡಿ, ಅಪ್ಪಿತಪ್ಪಿಯೋ ಅಲ್ಲಿ ಒಬ್ರು ಬಿಜೆಪಿ ಪಕ್ಷದ ಶಾಲು ಹಾಕೊಂಡಿಲ್ಲ ಅಂದ್ರೆ ಇದರ ಮರ್ಮ ನಿಮಗೂ ಕೂಡ ಅರ್ಥ ಆಗಬಹುದು. ಇನ್ನು ನೂರಾರು ಕಾರುಗಳ ರ್ಯಾಲಿ ಮಾಡಿಕೊಂಡು ಧರ್ಮಸ್ಥಳ ಚಲೋ ಶುರು ಮಾಡಿದ್ದೆ ಯಲಹಂಕ ಶಾಸಕ ವಿಶ್ವನಾಥ್. ಆ ನಂತರ ಅದು ಹಳಸಿ ಮಾಸಿ ಹೋದ ಮೇಲೆ ಪಕ್ಷದ ಕಾರ್ಯಕ್ರಮ ಆಯಿತು ಅನ್ನೋದೇ ಬಿಜೆಪಿ ದುರಂತ. ಈ ರ್ಯಾಲಿ ಮಾಡಬೇಕು ಮಾಡಬಾರ್ದು ಅಂತ ಯಾರ್ಯಾರಿಗೆ ಏನೇನಿತ್ತೋ ಗೊತ್ತಿಲ್ಲ, ಆದ್ರೆ ರಾಜ್ಯಾಧ್ಯಕ್ಷರಿಗೆ ಒತ್ತಡ ಇತ್ತು ಅಂತ ವಿಶ್ವನಾಥ್ ಅವರೇ ಬಾಯಿ ತಪ್ಪಿ ಹೇಳಿಯೂ ಬಿಡ್ತಾರೆ.
16ನೇ ತಾರೀಕು ಯಲಹಂಕ ಕ್ಷೇತ್ರದಿಂದ 400ಕ್ಕೂ ಹೆಚ್ಚು ವೆಹಿಕಲ್ ಅಲ್ಲಿ ಬಂದು ನಾವು ಪ್ರಾರಂಭವನ್ನು ಮಾಡಿದ್ವಿ. ಪ್ರತಿ ಕ್ಷೇತ್ರದಲ್ಲೂ ಪ್ರಾರಂಭ ಆಯಿತು. ಆಗ ರಾಜ್ಯಾಧ್ಯಕ್ಷರಿಗೆ ಒತ್ತಡ ಇತ್ತು, ನಮ್ಮ ರಾಷ್ಟ್ರೀಯ ನಾಯಕರು ಕೂಡ ಸಲಹೆಯನ್ನು ಕೊಟ್ಟರು. ಇಡೀ ರಾಜ್ಯದ ಧರ್ಮ ಸಂರಕ್ಷಕರನ್ನ, ಮಂಜುನಾಥ ಸ್ವಾಮಿಯ ಪ್ರೀತಿಯ ಆರಾಧಕರನ್ನ ನಾವಿಲ್ಲಿ ಸೇರಿಸಿ ಒಂದು ಸಂಕಲ್ಪವನ್ನು ಮಾಡಬೇಕು. ಯಾವ ದುಷ್ಟರು ಮಂಜುನಾಥ ಸ್ವಾಮಿಯ ಬುಡಕ್ಕೆ ಕೈ ಹಾಕಿ ಬಂದಿದ್ರು, ಆ ಮಂಜುನಾಥ ಸ್ವಾಮಿಯ ಸತ್ಯ ಈಗ ಹೊರಗಡೆ ಬರ್ತಾ ಇರ್ತಕ್ಕಂಥ ತಾವೆಲ್ಲವನ್ನು ಕೂಡ ನೋಡ್ತಾ ಇದ್ದೀರಿ.
ಸದ್ಯ ಯಾರಿಂದ ಒತ್ತಡ ಇತ್ತು ಅಂತ ಹೇಳದೆ ವಿಜಯೇಂದ್ರ ಅವರ ಅರ್ಧ ಮರ್ಯಾದೆ ಉಳಿಸಿದ್ದು ಪಕ್ಷದ ಸೌಭಾಗ್ಯ. ಇನ್ನು ರಾಜ್ಯದ ಮೂಲೆ ಮೂಲೆಯಿಂದ ಈ ಸಭೆಗೆ ಲಕ್ಷಾಂತರ ಜನ ಬರ್ತಾರೆ ಅಂದ್ಕೊಂಡಿದ್ದ ಬಿಜೆಪಿ ನಾಯಕರಿಗೆ ಭಾರೀ ನಿರಾಸೆ ಆಗಿತ್ತು. ಕರೆಸಿದ ಕೆಲವೇ ಸಾವಿರ ಜನರಷ್ಟೇ ಬಂದಿದ್ದನ್ನ ನೋಡಿ ಜೀವನದಲ್ಲಿ ಜಿಗುಪ್ಸೆಯೂ ಬಂದಿತ್ತು. ಇನ್ನು ಹಿಂದುತ್ವವೇ ನಮ್ಮ ಜೀವನ ಅಂತ ಜೈಕಾರ ಹಾಕಿಸಿ ಮಾತು ಶುರು ಮಾಡಿದ ಹಿಂದುಳಿದ ನಾಯಕ ಛಲವಾದಿ ನಾರಾಯಣ ಸ್ವಾಮಿಗೆ ಧರ್ಮಸ್ಥಳದಲ್ಲೇ ದಲಿತರಿಗೆ ಆಗ್ತಾ ಇರುವ ಅನ್ಯಾಯಗಳ ಬಗ್ಗೆ ಕೇಳುವಂತಹ ಕಿವಿಯೂ ಇಲ್ಲ, ಮನಸ್ಸೂ ಇಲ್ಲ. ಕೊನೆಗೆ ಧರ್ಮಸ್ಥಳಕ್ಕೆ ಆಡಳಿತ ಸರ್ಕಾರವೇ ಕಳಂಕ ತರ್ತಿದೆ ಅಂತ ಛಲವಾದಿ ತೀರ್ಪನ್ನ ಕೊಟ್ಟೇ ಬಿಡ್ತಾರೆ.
ಬುರುಡೆಯನ್ನ ಇಟ್ಟುಕೊಂಡು ಇವತ್ತು ಧರ್ಮಸ್ಥಳದಿಂದ ದೆಹಲಿಯವರೆಗೆ ಬುರುಡೆಯ ಆಟ ಆಡಿದ್ರು. ಅಂತವರ ಬೆನ್ನಿಗೆ ನಿಂತ ಬುರುಡೆ ಸರ್ಕಾರದ ವಿರುದ್ಧವಾಗಿ ಇವತ್ತು ನಾವೆಲ್ಲರೂ ಕೂಡ ಸೆಟೆದು ನಿಲ್ಲಬೇಕಾಗಿದೆ.
ಎಲ್ಲರೂ ಇದು ಧರ್ಮ ಸಂರಕ್ಷಣೆಯ ಕಾರ್ಯಕ್ರಮ ಅಂತ ಎಷ್ಟೇ ಪ್ರಯತ್ನ ಮಾಡಿದ್ರೂ ಸಂಸದ ಪ್ರಹ್ಲಾದ್ ಜೋಶಿ ಅವರು ಮಾತ್ರ ಅವರ ಪ್ರಯತ್ನಕ್ಕೆ ಆರಂಭದಲ್ಲಿಯೇ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿಬಿಡ್ತಾರೆ.
ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ ಬೆಂಗಳೂರಿನಲ್ಲಿ ಕೂತಾರೆ ಷಡ್ಯಂತ್ರ ಮಾಡಿದವರು, ಅವ್ರಿಗೆ ಕೇಳಬೇಕು. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ
ಜೋಶಿಯವರು ಅದೊಂದು ರಾಜಕೀಯ ಸಭೆ ಅನ್ನೋದನ್ನ ನಿರ್ಧಾರ ಮಾಡಿಬಿಟ್ಟಿದ್ರು. ಹಾಗಾಗಿ ಅವರಿಗೆ ಧರ್ಮಸ್ಥಳ, ವೀರೇಂದ್ರ ಹೆಗ್ಗಡೆ, ಮಂಜುನಾಥ ಸ್ವಾಮಿ ಎಲ್ಲ ಮರ್ತೋಯ್ತು.
ಇತ್ತೀಚೆಗೆ ಪೆಹಲ್ಗಾಮ್ದಲ್ಲಿ ಒಂದು ಘಟನೆ ನಡೆಯಿತು.
ದೇಶದ ಜನರು ಏನಲ್ಲಿ ಪ್ರವಾಸಿಗರಾಗಿ ಹೋಗಿದ್ರು, ಆ ಪ್ರವಾಸಿಗರ ಧರ್ಮವನ್ನ ಕೇಳಿ ಅವರನ್ನ ಹತ್ಯೆ ಮಾಡಿದರು. ಆ ಹತ್ಯೆ ಮಾಡಿದ ನಂತರ ಆಪರೇಷನ್ ಸಿಂಧೂರ ನಡೀತು. ಈ ಆಪರೇಷನ್ ಸಿಂಧೂರದ ಸಮಯ ಪಾಕಿಸ್ತಾನ ಕೇಳಬಹುದಾದಂತಹ ಪ್ರಶ್ನೆಯನ್ನ ಕಾಂಗ್ರೆಸ್ ಪಾರ್ಟಿಯವರು ಸರ್ಕಾರಕ್ಕೆ ಕೇಳ್ತಾ ಇದ್ರು.
ಕಾಂಗ್ರೆಸ್ ಪಕ್ಷಕ್ಕೆ ಬೈಯೋದಕ್ಕೆ ಅಂತ ಮಾಡಿದ ರಾಜಕೀಯ ವೇದಿಕೆ ಅಂದ್ಕೊಂಡಿದ್ದ ಪ್ರಹ್ಲಾದ್ ಜೋಶಿಯವರು ಒಮ್ಮೆ ಪೆಹಲ್ಗಾಂವ್ ಭಯೋತ್ಪಾದಕರ ದಾಳಿಗೆ ಹೋದ್ರೆ ಮತ್ತೊಮ್ಮೆ ಮುಂಬೈ ಬಾಂಬ್ ಬ್ಲಾಸ್ಟ್ಗೆ ಹೋಗಿ ತಕ್ಷಣ ಅಲ್ಲಿಂದ ಪಾಕಿಸ್ತಾನಕ್ಕೆ ಹೋಗ್ತಾ ಇದ್ರು. ನಮ್ಮ ಮಾರ್ಟಿನ್ ಸಿನಿಮಾ ಹೀರೋ ಕೂಡ ಅಷ್ಟು ವೇಗದಲ್ಲಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗ್ತಿರ್ಲಿಲ್ಲ. ಜೋಶಿಯವರು ನಂತರ ಸೋನಿಯಾ ಗಾಂಧಿ ಹೆಸರು ತಗೊಂಡ್ರೆ ಅಲ್ಲಿಂದ ವಕ್ಫ್ ಬೋರ್ಡ್ ಸ್ಮರಣೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಸಾಲದು ಅಂತ ತ್ರಿವಳಿ ತಲಾಕ್, ಸಿಐಎ, ಸಿದ್ದರಾಮಯ್ಯ, ರಾಹುಲ್ ಗಾಂಧಿ ಎಲ್ಲ ಹೆಸರುಗಳನ್ನ ಹೇಳಿ ಇನ್ಮುಂದೆ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಿಲ್ಲ ಅಂತ ಹೇಳಿ ಧರ್ಮಸಭೆಯನ್ನ ರಾಜಕೀಯ ಸಭೆಯನ್ನಾಗಿ ಸಂಪನ್ನಗೊಳಿಸುವಲ್ಲಿ ಯಶಸ್ವಿ ಆಗ್ತಾರೆ. ಇನ್ನು ರಾಜಕೀಯದಿಂದ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರಿಗೂ ಈ ಧರ್ಮ ದೇವರಿನ ಹೆಸರಿನ ಸಭೆಯನ್ನ ರಾಜಕೀಯ ವೇದಿಕೆಯನ್ನಾಗಿ ಮಾಡುವುದು ಅನಿವಾರ್ಯ ಕೂಡ ಆಗಿತ್ತು. ಹಾಗಾಗಿ ಸುಹಾಸ್ ಶೆಟ್ಟಿಯ ಕೊಲೆ ಪ್ರಕರಣವನ್ನ ವೇದಿಕೆಗೆ ತಂದು ಹೆಣದ ರಾಜಕೀಯವನ್ನ ಶುರು ಮಾಡೇ ಬಿಡ್ತಾರೆ.
ಕಳೆದ 2-2.5 ವರ್ಷದಿಂದ ಈ ರಾಜ್ಯದಲ್ಲಿ ಯಾವ ರೀತಿ ಒಂದು ಜನವಿರೋಧಿ ಕಾಂಗ್ರೆಸ್ ಸರ್ಕಾರ ಇದೆ ಅನ್ನೋದನ್ನು ತಾವು ನೋಡ್ತಾ ಇದ್ದೀರಿ. ಗೌರವಾನ್ವಿತ ಪ್ರಹ್ಲಾದ್ ಜೋಶಿ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಇದೇ ದಕ್ಷಿಣ ಕನ್ನಡದಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣ, ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣ ಆದ ನಂತರದಲ್ಲಿ ಎಂತ ಪರಿಸ್ಥಿತಿ ಅಂತ ಹೇಳಿದ್ರೆ, ಈ ರಾಜ್ಯದ ಗೃಹ ಸಚಿವರು ಮಂಗಳೂರಿಗೆ ಬರ್ತಾರೆ. ಮಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಆ ಸುಹಾಸ್ ಶೆಟ್ಟಿ ಅವರ ಮನೆಗೆ ಭೇಟಿ ನೀಡಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಅಂತ ಹೇಳಿದ್ರೆ ಆ ಗೃಹ ಸಚಿವರಿಗೆ ಹೋಗಕ್ಕೆ ಬಿಡೋದಿಲ್ಲ.
ಕೊಲೆಯಾದ ನಂತರ ಗೃಹ ಮಂತ್ರಿಗಳು ಸುಹಾಸ್ ಶೆಟ್ಟಿ ಮನೆಗೆ ಭೇಟಿ ಕೊಡ್ಲಿಲ್ಲ ಅಂತ ವಿಜಯೇಂದ್ರ ಹಿಂದೂ ಟ್ರಂಪ್ ಕಾರ್ಡ್ ಅನ್ನ ಪ್ಲೇ ಮಾಡ್ತಾರೆ. ಆದ್ರೆ ಇದೇ ವಿಜಯೇಂದ್ರ ಅವರಿಗೆ ಸೌಜನ್ಯ ಮನೆಗೆ ಹೋಗೋದಕ್ಕೆ 13 ವರ್ಷ ಬೇಕಾಯ್ತು ಅನ್ನೋ ಪ್ರಶ್ನೆ ಕೇಳೋರು ಅಲ್ಲಿ ಯಾರೂ ಇರ್ಲಿಲ್ಲ. ಇನ್ನು ಇದೇ ಧರ್ಮದ ಹೆಸರಿನ ಸಭೆಯಲ್ಲಿ ವಿಜಯೇಂದ್ರ ಅವರು ಯೂಟ್ಯೂಬರ್ಗಳನ್ನ ಒದ್ದು ಒಳಗ್ ಹಾಕ್ಬೇಕು ಅನ್ನೋ ಸಲಹೆಯನ್ನ ಸರ್ಕಾರಕ್ಕೆ ಕೊಡ್ತಾರೆ. ಎಲ್ರೂ ಹೇಗೆ ಜನರನ್ನ ಒದ್ದು ಒದ್ದು ಒಳಗೆ ಹಾಕೋರೇ ಆಗ್ಬಿಟ್ರೆ ನಮಗೆ ಈ ಪೊಲೀಸ್ ವ್ಯವಸ್ಥೆ ಯಾಕೆ ಬೇಕು? ನ್ಯಾಯಾಲಯ, ನ್ಯಾಯಾಧೀಶರು ಯಾಕೆ ಬೇಕು? ಬಹುತೇಕ ದೊಡ್ಡ ಮೀಡಿಯಾಗಳೆಲ್ಲ ಬುಕಿಂಗ್ ಕ್ಲೋಸ್ಡ್ ಬೋರ್ಡ್ ಹಾಕೊಂಡು ಕೂತಿರುವಾಗ ಕೆಲವರು ಸಾಮಾಜಿಕ ಜಾಲತಾಣಗಳ ಮೂಲಕ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ರೆ ಅವರನ್ನ ಒದ್ದು ಒಳಗ್ ಹಾಕಬೇಕು ಅನ್ನೋದು ಬಿಜೆಪಿ ರಾಜ್ಯಾಧ್ಯಕ್ಷರ ಆದೇಶ. ಆದರೆ ಇಷ್ಟು ಮಾತನಾಡುವಾಗಲೇ ವಿಜಯೇಂದ್ರ ಅವರ ಗಂಟಲು ಪದೇ ಪದೇ ಬತ್ತಿ ಹೋಗ್ತಾ ಇದ್ದದ್ದು ಯಾಕೆ ಅಂತ ಮಾತ್ರ ಯಾರಿಗೂ ಗೊತ್ತಾಗ್ಲಿಲ್ಲ.
ಇನ್ನು ನಮ್ಮ ಸನ್ಮಾನ್ಯ ವಿರೋಧ ಪಕ್ಷದ ಗೌರವಾನ್ವಿತ ಅಧ್ಯಕ್ಷರಾದ ಸಾಮ್ರಾಟ್ ಅಶೋಕ ಚಕ್ರವರ್ತಿಯವರ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಜೈಕಾರ ಹಾಕುವಷ್ಟರಲ್ಲೇ ಅವರಿಗೆ ಇದು ಹಿಂದೂ ಸಂರಕ್ಷಣಾ ಸಭೆ ಅನ್ನೋದು ಘಜನಿಯಷ್ಟೇ ವೇಗವಾಗಿ ಮರ್ತೋಗಿತ್ತು. ಬುರುಡೆ ಸಿದ್ದರಾಮಯ್ಯ ಅಂತ ಹೇಳ್ಕೊಂಡು ಮಸೀದಿಗಳಲ್ಲಿ ಮೂಳೆಗಳನ್ನ ಹುಡುಕಿ ನೋಡಿ ಅಂತ ಸಂಬಂಧವೇ ಇಲ್ಲದ ಧರ್ಮ ಹಾಗೂ ದ್ವೇಷದ ರಾಜಕೀಯ ಭಾಷಣವನ್ನ ಶುರು ಮಾಡ್ತಾರೆ ಆರ್ ಅಶೋಕ್.
ಧರ್ಮಸ್ಥಳದಲ್ಲಿ ಬಂದು ಬುರುಡೆ ಹುಡುಕಿದ್ರಿ. ನಾನು ನಿಮ್ ಕೇಳಕ್ ಇಷ್ಟಪಡ್ತಾ ಇದ್ದೀನಿ, ಬೇಡ ಬುರುಡೆ ಬೇಡ, ಯಾವ್ದಾದ್ರು ಮಸೀದಿಯಲ್ಲಿ ನೀವು ಮೂಳೆ ಹುಡುಕ್ರಿ, ನಿಮ್ಗೆ ಯೋಗ್ಯತೆ ಇದ್ದರೆ ನಿಮ್ಗೆ ಮೂಳೆ ಹುಡುಕಿ ಆಗುತ್ತಾ ನಿಮ್ ಕೈಲಿ? ಸಾವಿರಾರು ಕಂಪ್ಲೇಂಟ್ ಬಂದಿದೆ ಮಸೀದಿಗಳಲ್ಲಿ, ಏನೇನ್ ತಪ್ಪುಗಳಾಗಿದೆ ಅಂತ ಸಾವಿರಾರು ಕಂಪ್ಲೇಂಟ್ ಬರುತ್ತೆ. ಒಂದು ಕುಡ್ಕಿದ್ದೀರಾ ನೀವು?
ಎಸ್ಐಟಿ ತನಿಖೆ ಶುರು ಮಾಡಿದ್ರಿಂದ ಹೆಗ್ಗಡೆಯವರ ಕುಟುಂಬಕ್ಕೆ ಆದ ನೋವಿನ ಶಾಪ ಸಿದ್ದರಾಮಯ್ಯ ಸರ್ಕಾರಕ್ಕೆ ತಟ್ಟದೇ ಇರೋದಿಲ್ಲ ಅನ್ನೋದು ಅಶೋಕ್ ಅವರ ಎಮೋಷನಲ್ ಡೈಲಾಗ್ ಆಗಿತ್ತು. ಹಾಗಾದರೆ ಸೌಜನ್ಯ ಅನ್ನೋ ಬಾಲಕಿಯ ಮೇಲೆ ನಡೆದ ಅತ್ಯಾಚಾರ ಹಾಗೂ ಕೊಲೆಯ ಶಾಪ ಯಾರಿಗೆ ತಟ್ಟಬೇಕು ಅನ್ನೋದನ್ನ ಯಾರು ಹೇಳಲಿಲ್ಲ, ಯಾರು ಕೇಳಲಿಲ್ಲ. ಒಂದ್ ವೇಳೆ ಆ ಸಮಯದಲ್ಲಿ ರಾಜ್ಯ ಗೃಹ ಮಂತ್ರಿಯೂ ಆಗಿದ್ದ ಅಶೋಕ್ ಅವರು ಇದಕ್ಕೆ ಉತ್ತರ ಹೇಳಿದ್ರೆ ನಾವೆಲ್ಲ ಅದನ್ನ ಕೇಳಿ ನಮ್ಮ ಕಿವಿಗಳನ್ನ ಪಾವನಗೊಳಿಸಿಕೊಳ್ಬಹುದಾಗಿತ್ತು. ಆದ್ರೆ ಅಶೋಕ್ ಅವರು ಅಷ್ಟು ಔದಾರ್ಯವನ್ನ ತೋರಿಸ್ಲಿಲ್ಲ. ಏನು ಶ್ರೀರಾಮುಲು ಅವರಂತೂ ನ್ಯೂಸ್ ಚಾನೆಲ್ ಆಂಕರ್ಗಳ ಹಾಗೆ ಕಿರಿಚಿಕೊಳ್ತಾರೆ. ಧರ್ಮಸಭೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಎಸ್ಐಟಿ ಹಣ ನುಂಗಿದ್ರಿಂದ ಹಿಡಿದು ವಾಲ್ಮೀಕಿ ನಿಗಮದ ಪ್ರಕರಣದ ತನಕ ಭಯಂಕರ ರಾಜಕೀಯ ಭಾಷಣ ಮಾಡಿದ ಅವರ ರೌದ್ರಾವತಾರ ನೋಡಿ ಅಭಿಮಾನಿಗಳಿಗೆ ಅವರ ಆರೋಗ್ಯದ ಬಗ್ಗೆಯೂ ಆತಂಕವನ್ನ ಹುಟ್ಟಿಸಿತ್ತು. ಅಂತೂ ಇಂತೂ ಧರ್ಮಸ್ಥಳ ಹಾಗೂ ಮಂಜುನಾಥನ ಹೆಸರನ್ನ ಬಳಸಿಕೊಂಡು ರಾಜಕೀಯ ಬೇಳೆ ಬೇಯಿಸಬೇಕು ಅಂತ ಬಿಜೆಪಿ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಆದ್ರೆ ಕೊನೆಗೆ ಆಗಿದ್ದೇನು? ಬೇರೆಯವರಿಗೆ ಬಿಡಿ, ಸಾಮಾನ್ಯ ಹಿಂದೂಗಳಿಗೂ ಇವರ ಬಂಡವಾಳ ಗೊತ್ತಾಗೋಯ್ತು. ಅಲ್ಲಿಗೆ ಬಿಜೆಪಿಯ operation success, but patient dead.